ನೀವ್ ಯಾರು ಇಲ್ಲ ಅಂದಾಗ ಮಾಡುವಂತ ಕ್ರೇಜಿ ಥಿಂಗ್?
ಕ್ರೇಜಿ ಥಿಂಗ್ ಏನಿಲ್ಲ, ನಾನು ಚೆನ್ನಾಗಿ ಕುಕ್ ಮಾಡ್ತೀನಿ, ಒಂದು ಮೂವಿ ಹಾಕೊಳ್ತೀನಿ ಆರಾಮಾಗಿ.
ಕ್ರೇಜಿಯಾಗಿ ಏನು ಮಾಡಲ್ಲ?
ಕ್ರೇಜಿಯಾಗಿ ಏನಿಲ್ಲ, ನಂಗೆ ಮಗ ಇದ್ದಾನೆ, ಸೊ ಅವನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಜಸ್ಟ್ ಅವನು ಸ್ವಲ್ಪ ಫುಡ್ಡಿ, ಸೊ ಏನಾದರೂ ಅವನಿಗೆ ಬೇಕಾಗಿರೋದು ಎಲ್ಲ ಮನೆಯಲ್ಲೇ ಚೆನ್ನಾಗಿ ಕುಕ್ ಮಾಡಿಬಿಟ್ಟು, ಸೊ ನಾನು ಅವನು ಇಬ್ಬರೇ ಇದ್ದರೆ ಏನು ಮೂವಿ ಬೇಕೋ ಅಥವಾ ಅವನಿಗೆ ಏನು ಬೇಕೋ ಹಾಕ್ಕೊಂಡು ಜಸ್ಟ್ ರಿಲ್ಯಾಕ್ಸ್ ಮಾಡ್ತೀವಿ, ನಿದ್ದೆ ಮಾಡ್ತೀವಿ.
ಓಕೆ. ಹ್ಮ್ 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 ಅಷ್ಟೇ. ಹ್ಮ್
because usually ಅವ್ನು ಯಾವಾಗಲೂ ನಿದ್ದೆ ಮಾಡಕ್ಕೆ ಬಿಡಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ಅವ್ನು ನಿದ್ದೆ ಮಾಡಿದಾಗ ನಾನು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಸೊ ಕ್ರೇಜಿ ಅಂದರೆ ಇನ್ನೇನು ಇಲ್ಲ, ಲೈಕ್ ಅವನ ಜೊತೆ ಆಟ ಆಡೋದು, ಜಸ್ಟ್ ತಿನ್ನೋದು, ಟಿವಿ ನೋಡೋದು ಅಷ್ಟೇ.
ಹ್ಮ್ ಹ್ಮ್
ಇನ್ನೇನು ಕ್ರೇಜಿಯಾಗಿ ಏನು ಅಂಥದ್ದೇನಿಲ್ಲ.
ಈಗ ಯಾರು ಇಲ್ಲ, ನೀವು ಒಬ್ರೇ ಇದ್ದೀರಾ ಸಿಂಗಲ್. ಆ ಟೈಮಲ್ಲಿ ಏನ್ ಮಾಡ್ಬೋದು ಕ್ರೇಜಿ?
ಹಾಡಾಡ್ತೀವಿ, ಜೋರಾಗಿ ಹಾಡಾಡ್ತೀವಿ. ಯಾರು ಇಲ್ಲ ರೂಮಲ್ಲಿ ಅಂತ ಜೋರಾಗಿ ಹಾಡಾಡ್ತೀವಿ.
ಹಾಡು ಹೇಳ್ತೀರಾ? ಯಾಕೆ ಎಲ್ಲರ ಮುಂದೆ ಹಾಡಲ್ವಾ
ಅಷ್ಟೊಂದ್ ಚೆನ್ನಾಗಿಲ್ಲ ವಾಯ್ಸ್ ಅದಕ್ಕೆ.
ವಾಯ್ಸ್ ಚೆನ್ನಾಗಿಲ್ಲ. ಸೇಮ್.
ನೀವು? ಏಯ್, ಕಾಪಿ ಯಾಕೆ ಮಾಡ್ತೀರಾ ನೀವು?
Bathroom singing.
ಸೇಮ್.
ಬೇರೆ ಹೇಳಿ ನೋಡೋಣ.
ಕಾಪಿ ಮಾಡಂಗಿಲ್ಲ, ನೀನ್ ಬೇರೆ ಹೇಳು.
ಕಾಪಿ ಮಾಡಂಗಿಲ್ಲನಾ? ಯಾರಿಲ್ಲ
ಏನ್ ಅನ್ಕೊಂತಿದ್ಯಾ ಅದೇ ಹೇಳು ಅಷ್ಟೇ.
ಏನ್ ಮಾಡುದು ಕ್ರೇಜಿಯಾಗಿ?
ಕ್ರೇಜಿ ಕ್ರೇಜಿ
ಆ ಸಾಂಗ್ ನಾವೇನು ನಾವ್ ಒಬ್ರೇ ಇದ್ದಾಗ ಹೊಡ್ತೀವಿ, ಪಕ್ಕದ ಫ್ರೆಂಡ್ ಇದ್ರು ಆಡ್ತೀರ ತಾನೆ? ಅಟ್ಲೀಸ್ಟ್ ನಿಮ್ ಫ್ರೆಂಡ್ ಬಿಲೀವ್ ಮಾಡ್ತೀರಾ?
ಇಲ್ಲ.
ಅವ್ರ ಮುಂದೆನೆ ಆಡಲ್ವಾ?
ಇವನೇ ಫುಲ್ ಬೋಲ್ತೆ.
ಇವಾಗ ಅವ್ರ ಮುಂದೆನೆ ಆಡಲ್ಲ ನೀವು?
ಇಲ್ಲ ಇಲ್ಲ,
ಅಷ್ಟ್ ಕ್ಲೋಸ್ ಇಲ್ವಾ?
ಅಷ್ಟು ಬುಲಿ ಮಾಡ್ತೀವಿ ಒಬ್ಬೊಬ್ರಿಗೆ, ಅದಕ್ಕೆ.
ಫುಲ್ ಕ್ಲೋಸ್ ಇದೆ, ಅಷ್ಟು ಕ್ಲೋಸ್ ಇದೀವಿ ಅಂತಾನೆ ಆಡಲ್ಲ ನಾವು. ಹಾ, ಅದಕ್ಕೆ ತುಂಬಾ ಅದು
ಓಕೆ, ನೀವು ಹೇಳಿ ಏನ್ ಮಾಡ್ಬೋದು ಕ್ರೇಜಿಯಾಗಿ?
ಕ್ರೇಜಿಯಾಗಿ ಇವು ಹುಡುಗಿರ ಸಾಂಗ್ ಅಲ್ಲಿ ಡ್ಯಾನ್ಸ್ ಆಡ್ತಾನೆ ಅದಕ್ಕೆ, ಐಟಮ್ ಸಾಂಗ್ ಅಲ್ಲಿ ಹೇಳಿದ ಒಂದ್ಸತಿ. Maybe what is that maybe.
ಹೌದಾ?
ಇಲ್ಲ, ಥಿಂಕ್ ಮಾಡ್ತಾ ಇದ್ದೀರಿ ಅವ್ನು.
ಅಲ್ಲ, ಅವ್ರು ಹೇಳಿದ್ ಕರೆಕ್ಟಾ?
ಹೇಳಿ. ಇಲ್ಲ ಇಲ್ಲ ಇಲ್ಲ, ಇರಿ.
ಅಯ್ಯ,
ನಿಜ ಹೇಳು ಆಯ್ತು, ಏನು
ಕ್ರೇಜಿ ಆಗಂದ್ರೆ I think ನನಗೆ ಅಷ್ಟು ಜ್ಞಾಪಕ ಇದೆ. ಸೊ ಹಾ, ಲೈಕ್ ಆಟ ಆಡ್ತೀನಿ ನಾನು, ಲೈಕ್ ಆಟ ಆಡ್ತೀನಿ, ಹಾಡು ಹಾಡು ಆಡ್ತೀನಿ ನಾನು.
ಏನಾಟ?
ಹಾಡಾಡ್ತೀನಿ ನಂಗೆ ಗೊತ್ತಿಲ್ಲ ಆಟ ಆಡೋದು.
ಹಾಡಾಡ್ತೀಯಾ? ಯಾರ ಜೊತೆ?
ಒಬ್ನೇ ಇರುವಾಗ ಒಬ್ಬನೇ ನೀನ್
ಒಬ್ಬನೇ ಇದ್ದಾನ?
ಹಾ, ತುಂಬಾ ಬತಾ.
ನೀನ್ ಹೇಳು.
ಓಕೆ,
ನನ್ಗೆ ಅಷ್ಟು ಐಡಿಯಾ ಇಲ್ಲ. ಒಬ್ನೇ.
ನೀವೇನ್ ಮಾಡ್ತೀರಾ? ಐಡಿಯಾ ಏನಕ್ ಬೇಕು? ಒಬ್ರೇ ಇದೀರಾ ನೀವು ಮನೆಯಲ್ಲಿ, ಫ್ರೆಂಡ್ಸ್ ಇಲ್ಲ?
ಫ್ರೆಂಡ್ಸ್ ಇಲ್ಲ. youtube ನೋಡೋದಷ್ಟೇ.
W W
ಹಾ,
ಓ yeah bro,
W W W W W W.
ಏನ್ ಮಾಡ್ತೀರಾ?
So wrestling ಇದು, ಒಬ್ನೇ ಇದ್ರೆ.
ರೆಸ್ಲಿಂಗ್ ಹೌದೌದು.
ನೋಡ್ತೀರಾ?
ಇಲ್ಲ ಇಲ್ಲ,
ಸೊ ಇಲ್ಲ, ಪಿಲ್ಲೋ
ಅದು ಕ್ರೇಜಿನಾ?
ಪಿಲ್ಲೋ ಜೊತೆ ಪಿಲ್ಲೋ ಜೊತೆ.
ಪಿಲ್ಲೋ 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 ಇದ್ರೆ ಇಲ್ಲ, ಹಂಗಿಲ್ಲ, ಲೈಕ್ ಅದು ಫನ್
ಓಕೆ,
ಅದು
ಅಷ್ಟು. ನೀವು ನೋಡಿ, ಅದು ಚೆನ್ನಾಗಿದೆ ಅದು. ಸೊ ಡಬ್ಲ್ಯೂ ಲೈಕ್ ನಿಮಗೆ ಐಡಿಯಾ ಇಲ್ಲ ಡಬ್ಲ್ಯೂ ಡಬ್ಲ್ಯೂ ಏನಂತ?
ನೀವ್ ಮಾಡೋದ್ ನಾನ್ ನೋಡ್ಬೇಕಾ?
ಡಬ್ಲ್ಯೂ ಡಬ್ಲ್ಯೂ ನಿಮ್ಗೆ ಐಡಿಯಾ ಇಲ್ಲನಾ?
ಅಲ್ಲ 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 ಪಿಲ್ಲೋ ಜೊತೆ ರೆಸ್ಲಿಂಗ್ ಆಡೋದ್ ನೋಡ್ಬೇಕಾ ಅಂತ ಕೇಳ್ತಾ.
ಸೊ ನಿಮ್ಗೆ ಅರ್ಥ ಆಗಲ್ಲ. ಸೊ ಓ, ಅದೇ
ಅದನ್ನ ನಾನು ಇವ್ರಿದ್ದಾಗೂ ಮಾಡ್ಬೋದು, ನೀವು ಇವ್ರಿದ್ದಾಗೂ ಮಾಡ್ಬೋದು.
ಇವಾಗ ಇವನ್ ಮೇಲೆ ಫ್ರಸ್ಟ್ರೇಷನ್, ಇವನ್ ಮುಂದೆ ನಾನು ಹೆಂಗ್ ಮಾಡ್ಲಿ ಮೇಡಮ್?
ಓಕೆ, ಸೊ ನಿಮ್ಮಲ್ಲಿ ಫ್ರಸ್ಟ್ರೇಷನ್ ಬರುತ್ತೆ ಅಂತ ಆಯ್ತು.
ಇರ್ಬೋದು ಇರ್ಬೋದು ಇರ್ಬೋದು, ಹೇಳಕ್ಕಾಗಲ್ಲ.
ಓಕೆ, ನೀವು?
ಅಷ್ಟೇ ಸೇಮ್ ಆಲ್ಮೋಸ್ಟ್.
ಸೇಮ್ ಸೇಮ್ ಬೇಡ.
ನಾವು ಸೇಮ್ ಸೇಮ್ ಸ್ಕೂಲಲ್ಲಿ ಓದಿದ್ದೀವಿ, ಸೊ ಸೇಮ್.
ಅಂದ್ರೆ ಆನ್ಸರ್ ಶೀಟ್ ಅಲ್ಲೆಲ್ಲ ಕಾಪಿ ಇರುತ್ತೆ, ಸೇಮ್ ಸೇಮ್.
ಎಲ್ಲ ಸೇಮ್.
ಹೌದೌದು, ನೀವು ಮುಂದೆ ಇಟ್ಕೊಂಡು ನಾನು ಹಿಂದೆ ಇರ್ತೇನೆ ಅಷ್ಟೇ. ಯಾಕಿರುತ್ತೆ ಮೇ ಪಿಚರ್ ಇರುತ್ತೆ ಬಸ್.
ಇಷ್ಟೊಂದ್ ಕ್ರೇಜಿ ಅನ್ಸ್ಲಿಲ್ಲ ಅವ್ರದೊಂದು. ಓಕೆ, ಏನೋ ಅವರು. ಆದ್ರೆ ನಿಮ್ಮ ಆನ್ಸರ್ ಇವ್ರು ಹೇಳಿದ್ರಲ್ಲ, ಅದ್ ಚೆನ್ನಾಗಿತ್ತು ಐಟಮ್ ಸಾಂಗ್ಗೆ.
ಕ್ರೇಜಿ ಯಾವ್ದು? ಓ,
ಐಟಮ್ ಸಾಂಗ್ ಅಲ್ಲಿ ಡ್ಯಾನ್ಸ್ ಆಡ್ತೀಯ ಅಂತ ಹೇಳ್ಬಿಟ್ಟು ನಿಜ ಏನಾಗಲ್ಲ.
ಅದು ಕ್ರೇಜಿ.
Because ಇವನು ಅದು because ಅದು ಟ್ರೂ ಇಲ್ಲ, ಅದು ಇವನು ಸುಮ್ಮನೆ ಏನೋ ಹೇಳ್ತಾನೆ ಇವನು.
ನೀವೇ ಹೇಳಿದ್ದು ಅಂತ ಅವ್ರು ಹೇಳಿದ್ರು. So, ನೀವು ಸೇಮ್ ಅದೇ ಮಾಡ್ತೀರಾ?
ಅಷ್ಟೇ, ಆಲ್ಮೋಸ್ಟ್ ಅದೇನೆ ಮಾಡ್ತೀನಿ. WW like okay, whenever ಈಗ ಫ್ರಸ್ಟ್ರೇಷನ್ ಇರುತ್ತೆ.
okay.
I ಒಬ್ಬರಿದ್ರೆ
frustration ಅಲ್ಲ, ನೀವು ಒಬ್ರು ಇದಾಗ ಮಾಡೋ crazy Fun,
Fun thing.
ಕ್ರೇಜಿನಾ?
Crazy crazy.
Crazy thing ಅಷ್ಟು ಬೇಗ ನೆನ್ಪು ಬರಲ್ಲ. ಕ್ರೇಜಿ ಕ್ರೇಜಿ ಅಂತ.
ಅಲ್ಲೇನು?
You don't have to say that.
ಕ್ಯಾ ಬೋಲ್ ಬೋಲ್ ಬೋಲ್, ಕ್ಯಾ ಬೋಲ್ ರಹಾ?
ಹೇಳು. ಏನು?
ಇರ್ಲಿ, ನಿಜ ಹೇಳಿ ಅಂದ್ರೆ ನೀವೇ.
ಇಲ್ಲ, ಏನೋ ಹೇಳೋಣ ಅಂತ ಇದ್ದ, ಹೇಳು. ಏನ್ ಹೇಳ್ ಮಗ. ಹೇಳು. I am not saying that.
Okay.
ಅಷ್ಟು crazy
ಎಲ್ಲ boring persons.
boring person. We are literally boring person. Engineers are boring.
Actually ನಾವು ಎಲೆಕ್ಟ್ರಿಕಲ್ ಇಂಜಿನಿಯರ್, ನಾವು ಇಂಜಿನಿಯರ್ ಬೋರಿಂಗು, ಎಲ್ಲ engineer boring.
ನೀವೇ ಸೆಲೆಕ್ಟ್.
That's such a
We are ನಾ not making it. ಅಷ್ಟೇನು ಕ್ರೇಜಿ ಇಲ್ಲ ಅಂತ.
ಅಷ್ಟೇ, ಸುಮ್ಮನೆ ಬೋರಿಂಗ್.
ಅಷ್ಟೇ ಅಷ್ಟೇ.
ನೀವೇ ಒಪ್ಕೊಂಡ್ರೆ ನೀವು ಬೋರಿಂಗ್ ಅಂತ.
ಒಪ್ಕೊಂತೀವಿ ಅಷ್ಟೊಂದು ನಮಗೂ ಐತೆ.